ಹಾಯ್ ಎಲ್ಲರಿಗೂ, ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ, ಇವತ್ತು ತುಂಬ ಆರೋಗ್ಯಕರವಾದ ಈ ಜಜ್ಜು ಮೂಲಂಗಿ ಚಟ್ನಿ ಮತ್ತು ರುಚಿಯಾದ ಆರೋಗ್ಯಕರವಾದ ಈ ರಾಗಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಒಂದು ಮೂಲಂಗಿ ತೊಗೊಂಡಿದ್ದೀನಿ, ಸ್ವಲ್ಪ ಹುರಿಗಡಲೆ ಮತ್ತು ತೆಂಗಿನ ತುರಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಕರಿಬೇವು. ಮತ್ತು ನೋಡಿ, ನಾನು ಇಬ್ರಿಗಾಗೋಷ್ಟು ಮಾತ್ರ ತೊಗೊಂಡಿದ್ದೀನಿ ಈ ರಾಗಿ ಹಿಟ್ಟು. ರಾಗಿ ಹಿಟ್ಟಿಗೆ ಸ್ವಲ್ಪನೇ ಉಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಬಿಸಿ ನೀರು ಹಾಕ್ತಾಯಿದ್ದೀನಿ ನೋಡಿ. ಯಾರು ಫಸ್ಟ್ ಟೈಮ್ ಮಾಡ್ತೀರಾ ರಾಗಿ ಹಿಟ್ಟಿನ ರೊಟ್ಟಿ ಬರಲ್ವೋ ಅವರು ಸ್ಕಿಪ್ ಮಾಡ್ದಲೇ ನೋಡಿ, ತುಂಬ ಈಸಿ ಆಗುತ್ತೆ. ನೀವು ಕೂಡ ರುಚಿಯಾದ ಆರೋಗ್ಯಕರವಾದ ಈ ರಾಗಿ ರೊಟ್ಟಿನ ಮನೆಯಲ್ಲಿ ತೆಳುವಾಗಿ ಹಾಕಿ ತಿನ್ನಬಹುದು. ನೋಡಿ, ಈ ರೀತಿ ಈ ನೀರು ಕುದಿಯುತ್ತಲ್ಲ, ಆಗ ತಗೊಂಡು ಈ ರಾಗಿ ಹಿಟ್ಟಿಗೆ ಹಾಕಿ ಸ್ವಲ್ಪ ಹೊತ್ತಾದ ಮೇಲೆ ಕಲಸಿ. ಬಿಸಿ ಇರುತ್ತೆ, ಕೈ ಬಿಸಿ ಆಗಿಬಿಡುತ್ತೆ. ಈಗ ಚಟ್ನಿ ಅದು ತಣ್ಣಗಾಗ್ತಿರಲಿ, ಅಲ್ಲಿ ತನಕ ನಾವು ಈ ಚಟ್ನಿನ ಗ್ರೈಂಡ್ ಮಾಡೋಣ. ನೋಡಿ, ಮಾಮೂಲಿ ಚಟ್ನಿನೇ, ಇದಕ್ಕೆ ನಾನು ಈ ಮೂಲಂಗಿ ಮಾತ್ರ ಸೇರಿಸ್ತಾ ಇದ್ದೀನಿ. ಮೂಲಂಗಿ, ಕ್ಯಾರೆಟು ಮತ್ತು ಈ ಗೆಡ್ಡೆಕೋಸು, ನವಿಲು ಕೋಸು ಅಂತಾರೆ, ಅದನ್ನೆಲ್ಲ ಇದು ಬೆಳಗ್ಗೆ ಎದ್ಬಿಟ್ಟು ಎದ್ದಿದ ತಕ್ಷಣ ಬ್ರಷ್ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಅಂತಾರೆ. ನೋಡಿ, ಅದರಲ್ಲೂ ಈ ಮೂಲಂಗಿ ಅಂತೂ ತುಂಬ ಒಳ್ಳೆಯದು. ಈ ರೀತಿ ಹಸಿ ಮೂಲಂಗಿ ತಿನ್ನೋಕ್ಕಾಗಲ್ಲ, ಬಾಯಿ ಸ್ಮೆಲ್ ಬರುತ್ತೆ ಅನ್ನೋದಾದರೆ ಈ ರೀತಿ ಈ ಹುರಿಗಡಲೆ ಕಾಯಿ, ತೆಂಗಿನಕಾಯಿಗೆ ಚಟ್ನಿ ಒಳಗಡೆ ಹಾಕಿ ತಿನ್ಕೋಬಹುದು, ತುಂಬ ಆರೋಗ್ಯಕರ. ಹಸಿ ಮೆಣಸಿನ್ಕಾಯಿ ಬೇಡ, ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಕೆಂಪು ಮೆಣಸಿನ್ಕಾಯಿ ಹಾಕಿ. ಬಟ್ ಮೂಲಂಗಿ ಸಾಫ್ಟಾಗಿ ಗ್ರೈಂಡ್ ಮಾಡಬೇಡಿ, ಸ್ವಲ್ಪ ದಪ್ಪ ದಪ್ಪನೇ ಇರಲಿ. ನೋಡಿ, ನಾನು ಫಸ್ಟ್ ಹೇಳ್ದಾಗೆ ನಾಲ್ಕೇ ನಾನು ಉಂಡೆ ಮಾಡಿರೋದು ಇಬ್ರಿಗೆ. ಇವಾಗ ನೋಡಿ, ನಾನು ಸ್ವಲ್ಪ ಲಟ್ಟಿಸ್ತೀನಿ, ಸ್ವಲ್ಪ ತಟ್ತೀನಿ, ಫುಲ್ಲು ಎಲ್ಲ ತಟ್ಟಕ್ಕಾಗಲ್ಲ ಅಂತ. ನಾವು ಬಿಸಿ ನೀರು ಹಾಕಿರೋದ್ರಿಂದ ಇದು ಒಡ್ಕೊಳ್ಳಲ್ಲ ರೊಟ್ಟಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ, ರುಚಿಯಾಗಾಗಿದೆ ಚಟ್ನಿ. ನಾನು ಸ್ವಲ್ಪ ಖಾರನೇ ಮಾಡಿದ್ದೀನಿ, ರೊಟ್ಟಿಗೆ ಖಾರ ಖಾರವಾಗಿದ್ದರೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ ಅಂತ. ಈ ಹಿಟ್ಟನ್ನು ಕೈಯಲ್ಲಿ ನೀವು ಜಾಸ್ತಿ ತಟ್ಲಿಕ್ಕೆ ಹೋಗಬೇಡಿ, ಬರುತ್ತೆ ಅನ್ನೋದಾದರೆ ಮಾತ್ರ ಕೈನಲ್ಲಿ ತಟ್ಟಿ, ಇಲ್ಲಾಂದರೆ ಸ್ವಲ್ಪ ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಲಟ್ಟಿಸ್ರಿ, ಆಮೇಲೆ ಸ್ವಲ್ಪ ಕೈನಲ್ಲಿ ಈ ರೀತಿ ಮಾಡಿ. ನೋಡಿ, ಇವಾಗ ನಾನು ಆಲ್ರೆಡಿ ಒಂದು ನೋಡಿ ಈ ರಾಗಿ ರೊಟ್ಟಿ ತವಾ ಮೇಲೆ ಹಾಕಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೆ, ಅದಕ್ಕೆ ವೈಟ್ ವೈಟ್ ಆಗಿದೆ ನೋಡಿ. ಅಕ್ಕಿ ಹಿಟ್ಟು ಹಾಕ್ಕೋಬಹುದು, ಇಲ್ಲಾಂದರೆ ರಾಗಿ ಹಿಟ್ಟೇ ಹಾಕ್ಕೋಬಹುದು, ಡ್ರೈ ಹಿಟ್ಟು ತಟ್ಟಲಿಕ್ಕೆ.
ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ವಾರಕ್ಕೆ ಒಂದು ಸಲನಾದರೂ ಈ ರೀತಿ ರಾಗಿ ರೊಟ್ಟಿ ತಿಂದರೆ ಆರೋಗ್ಯವಾಗಿರ್ಬೋದು. ಯಾರಿಗೆ ರೊಟ್ಟಿ ಬರಲ್ಲ ತಟ್ಟಕ್ಕೆ ಅಂತಿರೋ ಅವರು ನೋಡಿ, ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೀವು ಕೂಡ ತುಂಬ ಚೆನ್ನಾಗಿ ಇದಕ್ಕಿಂತ ಚೆನ್ನಾಗಿ ಮಾಡ್ತೀರ. ನಾನು ಒಬ್ಬಳೇ ವಿಡಿಯೋ ಮಾಡ್ತಿರೋದ್ರಿಂದ ತಟ್ಟೋದೆಲ್ಲ ನನಗೆ ತೋರಿಸ್ಲಿಕ್ಕಾಗಲಿಲ್ಲ, ಬೇಜಾರು ಮಾಡ್ಕೋಬೇಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಒಬ್ಬರೇ ವಿಡಿಯೋ ಮಾಡೋದ್ರಿಂದ ಸ್ಟ್ಯಾಂಡ್ ಬೇರೆ ಇರಲಿಲ್ಲ, ಅದಕ್ಕೋಸ್ಕರ ನೋಡಿ ನಾನು ತಟ್ಟೋದೇನು ತೋರಿಸ್ಲಿಲ್ಲ. ಒಂದು ಕೈಯಲ್ಲಿ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ತಟ್ಟಲಿಕ್ಕೆ ಆಗಲ್ಲ ಅಂತಲೇ ನಾನು ತೋರ್ಸೋಕ್ಕೆ ಹೋಗಲಿಲ್ಲಪ್ಪ, ಬೇಜಾರು ಮಾಡ್ಕೋಬೇಡಿ. ನೋಡಿ, ಅಲ್ಲೇ ಸ್ಟ್ಯಾಂಡಿದೆ, ಅದು ಕರೆಕ್ಟಾಗಿ ಸೆಟ್ ಮಾಡೋಕ್ಕೆ ನನಗೆ ಬರಲ್ಲ ಅಂತಲೇ ನಾನು ಮಕ್ಕಳೆಲ್ಲ ಕಾಲೇಜ್ಗೆ ಹೋಗಿದ್ರಲ್ಲ, ತಡಿ ಕೈನಲ್ಲೇ ವಿಡಿಯೋ ಮಾಡೋಣ ಅಂತ ಮಾಡಿದೆ. ನೋಡಿ ಎಷ್ಟು ತೆಳುವಾಗಿ, ನಾನು ಜಾಸ್ತಿ ಸ್ವಲ್ಪ ಲಟ್ಟಿಸ್ತೀನಿ, ಲಾಸ್ಟಲ್ಲಿ ತಟ್ತೀನಿ. ತುಂಬ ರುಚಿಯಾದ ಈ ಜಜ್ಜು ಮೂಲಂಗಿ ಚಟ್ನಿ ಮತ್ತು ರಾಗಿ ರೊಟ್ಟಿ ರೆಸಿಪಿ ಯಾರಿಗೆಲ್ಲ ಇಷ್ಟ ಅವರು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಲಕ್ಕಿ ಅಡುಗೆ ಮನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಫಸ್ಟು ವೀಡಿಯೋನೇ ನೀವೇ ವಾಚ್ ಮಾಡಿ ನೋಡಬಹುದು. ನೋಡಿ, ಇದಕ್ಕೆ ತುಪ್ಪ ಅಂತೂ ತುಂಬ ಚೆಂದ. ನೋಡಿ, ಇದ್ರ ಜೊತೆ ಈ ಚಟ್ನಿ ಬಿಸಿ ಬಿಸಿ ರಾಗಿ ರೊಟ್ಟಿ ಜೊತೆಗೆ ಈ ತುಪ್ಪ ಇದ್ದರೆ ತಿಂತಾ ಇದ್ದರೆ ಅಷ್ಟು ಚೆನ್ನಾಗಿರುತ್ತೆ. ಮೈಂಡ್ ಕೂಡ ತುಂಬ ಫ್ರೆಶ್ ಆಗುತ್ತೆ ಈ ರೀತಿ ರುಚಿಯಾದ ತಿಂಡಿ ಬೆಳಗ್ಗೆನೇ ತಿಂತಾ ಇದ್ದರೆ. ಬೆಳಗ್ಗೆಯಿಂದ ಸಂಜೆ ತನಕನೂ ತುಂಬ ಖುಷಿಯಾಗಿರ್ತೀರ. ನೋಡಿ, ಇದಕ್ಕೇ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಸಾಲೆ ರೊಟ್ಟಿನೂ ಹಾಕ್ಕೋಬಹುದು. ಟೈಮ್ ಇದ್ದರೆ, ಟೈಮ್ ಇಲ್ಲ ಅನ್ನೋರು ಈ ರೀತಿ ಪ್ಲೈನ್ ರೊಟ್ಟಿ ಹಾಕ್ಕೋಬಹುದು. ನಮಗಂತೂ ತುಂಬಾ ಇಷ್ಟ ರಾಗಿ ರೊಟ್ಟಿ, ವಾರಕ್ಕೊಂದು ಸಲನಾದರೂ ನಾವು ಮಾಡಿ ತಿಂತೀವಿ. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾವು ಹೊಸ ರೆಸಿಪಿಯೊಂದಿಗೆ ಬರೋಣ. ನಿಮಗೆಲ್ಲ ಇಷ್ಟ ಆಗಿದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ friend. Thank you friends, thank you all.